ಬಸ್ ಚಾಲಕನಿಗೆ ನಿಂದನೆ ಹಾಗೂ ಅಮಾನವೀಯವಾಗಿ ಹಲ್ಲೆ. ಕೂಡ್ಲಿಗಿ ಮುಖ್ಯ ಪೇದೆ ಕಾನ್ಸ್ಟೇಬಲ್ ಮಂಜುನಾಥ್ ವಿರುದ್ಧ ಕೂಡ್ಲಿಗಿ ಠಾಣೆಯಲ್ಲಿ ದೂರು ದಾಖಲು. ಅಗರಿ ಗಜಾಪುರ್ ಗ್ರಾಮದ ಬಳಿ ಸಾರಿಗೆ ಬಸ್ ತಡೆದು ಕ್ಷುಲ್ಲಕ ಕಾರಣಕ್ಕೆ ಸಾರಿಗೆ ಬಸ್ ಚಾಲಕನ ಮೇಲೆ ಹಲ್ಲೆ ಮಾಡಿರುವಂತಹ ಘಟನೆ ಕುರಿತು ಬಸ್ ಚಾಲಕನ ನೀಡಿರುವ ಹೇಳಿಕೆಯಂತೆ ಕೂಡ್ಲಿಗಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ದಾವಣಗೆರೆ ಜಿಲ್ಲೆಯ ಹರಿಹರದಿಂದ ಕೂಡ್ಲಿಗಿ ಸಂಡೂರು ಮಾರ್ಗವಾಗಿ ಬಳ್ಳಾರಿ ಕಡೆ ಚಲಾಯಿಸ್ತಾ ಇದ್ದಂಥ ಬಸ್ ಕೊಟ್ಟೂರಿನಿಂದ ನಿರ್ಗಮಿಸಿದ ನಂತರ ಮಲ್ಲನಾಯಕನಹಳ್ಳಿ ಸಮೀಪದಲ್ಲಿ ಅದೇ ಮಾರ್ಗದಲ್ಲಿ ಬಸ್ ಮುಂದೆ ಚಲಾಯಿಸಿದಂಥ ಬೈಕನ್ನು ಹಿಂದಿಕ್ಕಲು ಬಸ್ ಚಾಲಕ ಮುಂದಾಗಿದ್ದಾರೆ. ಈ ಸಂದರ್ಭದಲ್ಲಿ ಎದುರುಗಡೆಯಿಂದ ಕಾರೊಂದು ವೇಗವಾಗಿ ಬಂದಿದೆ. ಕೂಡಲೇ ಬಸ್ ಚಾಲಕ ರಾಮಲಿಂಗಪ್ಪ ಅವರು ಬಸ್ ಅನ್ನ ರಸ್ತೆ ಮೇಲೆ ತಿರುಗಿಸಿಕೊಂಡಿದ್ದಾರೆ. ಈ ವೇಳೆ ಹಿಂದೆ ಇದ್ದ ಬೈಕ್ ಸವಾರ ಪೊಲೀಸ್ ಪೇದೆ ಸಡನ್ ಆಗಿ ನಿಯಂತ್ರಣಕ್ಕೆ ತೆಗೆದುಕೊಂಡಿದ್ದಾನೆ. ಇದರಿಂದಾಗಿ ಕುಪಿತಗೊಂಡ ಪೊಲೀಸ್ ಪೇದೆ ಕಾನ್ಸ್ಟೇಬಲ್ ಮಂಜುನಾಥ್ ಬಸ್ ಅನ್ನ ಬೆನ್ನಟ್ಟಿ ಗಜಾಪುರ್ ಗ್ರಾಮದ ಬಳಿ ಬರುತ್ತಿದ್ದಂತೆ ಅಡ್ಡಗಟ್ಟಿ ಚಾಲಕನ ಮೇಲೆ ತನ್ನ ಪರಾಕ್ರಮ ತೋರಿಸಲು ಮುಂದಾಗಿದ್ದಾರೆ ಅಂತ ತಿಳಿದು ಬಂದಿದೆ. ಚಾಲಕ ರಾಮಲಿಂಗಪ್ಪ ಅವರು ನಡೆದ ಘಟನೆಯನ್ನ ತಿಳಿ ಹೇಳಿ ತಪ್ಪಾಗಿದೆ, ಕ್ಷಮಿಸಿ ಸರ್ ಅಂತ ಮುಖ್ಯ ಪೊಲೀಸ್ ಪೇದೆ ಕಾನ್ಸ್ಟೇಬಲ್ ಮಂಜುನಾಥ್ ರವರನ್ನ ಪರಿಪರಿಯಾಗಿ ಬೇಡಿಕೊಂಡಿದ್ದಾರೆ. ಆದರೂ ಕೂಡ ಸುಮ್ಮನಾಗದ ಕೂಡ್ಲಿಗಿಯ ಮುಖ್ಯ ಪೇದೆ ಪೊಲೀಸ್ ಮಂಜುನಾಥ್ ಥೇಟ್ ಫು ರೌಯಂತೆ ಬಸ್ ಒಳಗೆ ನುಗ್ಗಿ ಚಾಲಕನನ್ನ ಅವಾಚ್ಯ ಶಬ್ದಗಳಿಂದ ನಿಂದಿಸಿದಲ್ಲದೆ ತಮ್ಮ ಚಪ್ಪಲಿಗಳಿಂದ ಮನಬಂದಂತೆ ಥಳಿಸಿದ್ದು ಈ ವಿಡಿಯೋ ಸಾಕಷ್ಟು ವೈರಲ್ ಆಗಿದೆ. ಈ ಸಂದರ್ಭದಲ್ಲಿ ಬಸ್ನಲ್ಲಿದ್ದ ಪ್ರಯಾಣಿಕರು ಸಹ ಹೊಡೆಯಬೇಡಿ ಸರ್ ಅಂತ ಕೋರಿದ್ದಾರೆ. ಈತನಿಗೆ ಹೀಗೆ ಹೊಡೆಯುವ ಅಧಿಕಾರವನ್ನ ಕೊಟ್ಟವರು ಯಾರು ಎಂಬುದು ಸಾರ್ವಜನಿಕರಲ್ಲಿ ಕಾಡುವ ಯಕ್ಷ ಪ್ರಶ್ನೆಯಾಗಿದೆ. ಪೊಲೀಸ್ ಪೇದೆ ಚಾಲಕನ ಮೇಲೆ ಥೇಟ್ ಫು ಫು ರೌ ಅಂತೆ ವರ್ತಿಸಿದ್ದು ಬಸ್ನಲ್ಲಿದ್ದ ಪ್ರಯಾಣಿಕರು ದೃಶ್ಯವನ್ನ ತಮ್ಮ ಮೊಬೈಲ್ ಮೂಲಕ ಸೆರೆ ಹಿಡಿದು ಹೊಡೆಯುತ್ತಿರುವಂತಹ ವಿಡಿಯೋ ದೃಶ್ಯಾವಳಿಗಳನ್ನ ಮಾಧ್ಯಮದ ಸಾಮಾಜಿಕ ಜಾಲತಾಣಗಳಿಗೆ ಹರಿಬಿಟ್ಟಿದ್ದಾರೆ. ಕೆಲವರು ಹಲ್ಲೆಗೈಯುತ್ತಿರುವಾಗಲೇ ಖಂಡಿಸಿದ್ದಾರೆ. ಮಂಜುನಾಥ್ ಖಂಡಿಸಿದ ಪ್ರಯಾಣಿಕರೊಂದಿಗೆ ಜಗಳಕ್ಕೊಳಗಾಗಿದ್ದಾನೆ. ಈ ವಿಡಿಯೋ ಮಾಧ್ಯಮದವರೆಲ್ಲರಿಗೂ ಕೂಡ ವರದಿ ಆಹಾರವಾಗಿದ್ದು, ಸದ್ಯಕ್ಕೆ ರಾಜ್ಯಾದ್ಯಂತ ಬಹುತೇಕ ಕಡೆಗಳಲ್ಲಿ ಸಾಮಾಜಿಕ ಜಾಲತಾಣದಲ್ಲಿ ವ್ಯಾಪಕವಾಗಿ ವಿಡಿಯೋ ದೃಶ್ಯಾವಳಿಗಳು ಸರಾಗವಾಗಿ ಹರಿದಾಡ್ತಾ ಇವೆ. ಈ ಕುರಿತು ಸಂಬಂಧಿಸಿದಂತೆ ತಮ್ಮ ಸಾರಿಗೆ ಇಲಾಖೆಯ ಉನ್ನತಾಧಿಕಾರಿಗಳ ಜೊತೆಗೆ ಚರ್ಚಿಸಿದ ನಂತರ ಬಸ್ ಚಾಲಕ ರಾಮಲಿಂಗಪ್ಪ ಅವರು ಸಂಬಂಧಿಸಿದಂತೆ ಕೂಡ್ಲಿಗಿ ಠಾಣೆಯಲ್ಲಿ ದೂರನ್ನ ನೀಡಿದ್ದಾರೆ. ಅದೇ ಠಾಣೆಯ ಮುಖ್ಯ ಪೊಲೀಸ್ ಪೇದೆ ಕಾನ್ಸ್ಟೇಬಲ್ ಮಂಜುನಾಥ್ ವಿರುದ್ಧ ಪ್ರಕರಣ ದಾಖಲಾಗಿದೆ. ವರದಿ ವಿಜಿ ಋಷಭೇಂದ್ರ, ಕೂಡ್ಲಿಗಿ.
ಗಾಡಿ ಬಡ್ದಂತ ಬಂದಾರ ನನಗೆ.
ಏ, ಇಳಿಸಲ್ಲ ಮೆಟ್ಟು.
ಸರ್.
ಮೆಟ್ಟು ತಗೊಂಡ್ಬಿಡ್ತೀನಿ ನಮಗೆ.
ಸರ್, ನಾನ್ ದಾಟಿ ಬಂದಿದ್ದೀನಿ.
ಇಳಿಬೇಕಲ್ಲ, ಏ, ನೀನ್ ನಮ್ಮನ.
ದಾಟಿ
ಸರ್, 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 ಬಿಡ್ರಿ ಸರ್, ಹಂಗೆ ಸರ್, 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 ಹೊಡಿಬೇಡ್ರಿ ಸರ್.
ಏ, ಹೋಗ್ಬಿಡಿ ಲೋಕ.
ಸರ್.
ನಿಲ್ಸು ಹೋದ್ರೆ ಅವ್ರು ಬೋರ್ಡ್ ನಿಮ್ಮ ಮೌನ.
ಸರ್, ನಾನ್ ದಾಟಿ ಬಂದಿದ್ದೀನಿ. ಸರ್, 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 ದಾಟಿ ಬಂದಿದ್ದೀನಿ, ಹೊಡಿಬೇಡಿ
ಯಾವ್ ದಾಟಿ? ಅವ್ರು ಜನ ಹೇಳಲ್ಲ?
ಸರ್, ಹಂಗ್ ಹೊಡಿಬೇಡ್ರಿ ಸರ್.
ನಮ್ಮಂತ ಪೊಲೀಸರಿಗೆ ಮಾಡ್ತೀಯ?
ಸರ್, ದಾಟಿ ಬಂದಿದ್ದೀನಿ ಸರ್. ಸರ್, ದಾಟಿ ಬಂದಿದ್ದೀನಿ ಸರ್.
ಸರ್, ಹೊಡಿಬೇಡ್ರಿ ಸರ್, ಬಿಡ್ರಿ ಸರ್. ಸರ್, ಸರ್, ಬಿಡ್ರಿ ಸರ್.
ಸೋಳೆ ಮಗನ, ಸ್ಟೇಷನ್ ಬರ್ಲೆ. ಸ್ಟೇಷನ್ ಬಾರೋ ನೀವು.
ಸರ್, ಬಿಡ್ರಿ ಸರ್, ಹೊಡಿಬೇಡ್ರಿ.
ಸರ್, ದಾಟಿ ಬಂದೀನಿ ಸರ್.
ಸೋಳೆ, ನನ್ನ ಪ್ರಾಣ ಹೋಗ್ತಿದ್ದೇವೆ.
ಸರ್, ದಾಟಿ ಬಂದೀನಿ ಸರ್, ನಿಮ್ಗೆ ಏನಾಗಿಲ್ಲ ಸರ್.
ಅಲ್ಲಿ ಗಾಡಿ ನೋಡಿ ನೀ ಹೇಳ್ತಿ ಸುಳ್ಳಾರ.
ಸರ್, ದಾಟಿ ಬಂದೀನಿ ಸರ್ ನಾನು.
ಸ್ಟೇಷನ್ ಬಾ ಸುಳ್ಳೆ ಮಗನೇ.
ಸರ್, ಕೈ ಮುಗಿತೀನಿ ಸರ್.
ಸ್ಟೇಷನ್ ಹತ್ರ ಬಾ, ಸ್ಟೇಷನ್ ಬಾರೋ ನಿಮ್ಮ ಮಗಳು.
ಸರ್, ಕೈ ಮುಗಿತೀನಿ ಸರ್. ಸರ್, ಕೈ ಮುಗಿತೀನಿ ಸರ್, ದಾಟಿ ಬಂದೀನಿ ಸರ್ ನಾನು. ಸರ್, ಕೈ ಮುಗಿತೇನೆ ಸರ್.
ಸುಳ್ಳೆ ಮಗನೇ.
ಸರ್, ಕೈ ಮುಗಿತೇನೆ ಸರ್, ನಾನು ದಾಟಿ ಬಂದೀನಿ ಸರ್.
ಏ ಬಿಡ, ಯಾವ ನೀನು ಸತ್ತೋದ್ರೆ ಯಾವನಿಗೆ ಕೈ ಮುಗಿದಿದ್ದಿಲ್ಲ ನೀನು? ಇಲ್ಗಡೆ ಕೂತ್ಬಿಡ್ತಿದ್ವಲ್ಲ, ಇಲ್ಗಡೆ ತಲೆ ಮೇಲೆ ಹತ್ಕೊಂಡು ಹೋಗ್ಬಿಡು ಬಸ್ಸು.
ಸರ್, ನಾನು ಓಡಾಕ್ ಮಾಡ್ಕೊಂಡ್ ಬಂದೀನಿ ಸರ್.
ಅಲ್ಲೇ ನಿಲ್ಸಿದ್ರೆ ನಿಲ್ಸಿದೆ ನೀನು, ನಿಲ್ಸಿದೆ ನೀನು, ಏನಾದ್ರೂ ನಿಮಗೆ ನಿಲ್ಸಿದೆ ನೀನು.
ದಾಟಿ ಬಂದಿದ್ದೀನಿ ಸರ್. ಸರ್, ನಾ ದಾಟಿ ಬಂದೀನಿ ಸರ್.
ಏ ಬರ್ಲಿ ಸ್ಟೇಷನ್ ಬಾರ ನೀನು ಹಬ್ಬ ಸುಳ್ಳಾರ.
ದಾಟಿ ಬಂದೀನಿ ಸರ್.
ಇವತ್ ಯಾವ ಮುಖ ನೋಡಿದ್ವಿ ಬದುಕಿವೋ? ಇಲ್ಗಡೆ ಎಲ್ಲ ಜನ ನೋಡ ರೋಡಲ್ಲಿ.
ಸರ್, ನಾ ದಾಟಿ ಬಂದಿದ್ದೀನಿ ಸರ್. ಸರ್, ನಾನು ಸರ್ ಮುಂದೆ ಕಾರ್ ಗಾಡಿ ಬರೋದು ಸರ್, ನಾನು ನೋಡಿದೆ.
ಅಲ್ರಿ ಕಂಡಕ್ಟರ್ ಹಿಂದ್ ಕುಂಡಿರ್ಬೇಕಲ್ರಿ, ಮುಂದೆ ಯಾಕೆ ಕುಂತ್ಕೊಂಡ್ರಿ? ನೀವು ಹಿಂದ್ ಕುತ್ಕೊಂಡು ನೋಡ್ಬೇಕಾ ಬೇಡ ನೀವು? ನಿಮ್ ಕೆಲಸ ಏನ್ರಿ?
ನಾ ಹಿಂದೆ ಇದ್ದೆ ಸರ್,
ಹೌದು,
ಸರ್ ಸರ್, ನಾ
ಹಿಂದೆ ಇದ್ನಲ್ರಿ ಸರ್.
ಮತ್ ನೋಡ್ಲಿಲ್ಲ ಏನ್ರಿ ನಮ್ಗೆ ಆಕ್ಸಿಡೆಂಟ್ ಮಾಡಿದ್ದಲ್ಲಿ?
ದಾಟಿ ಬಂದಿದ್ದೇನೆ
ಸತ್ತೋಗ್ಬಿಟ್ಟಿದ್ವಲ್ಲಿ.
ಸರ್.
ಇಲ್ಲಿ ನೋಡ್ರಿ, ಇಲ್ಲಿ ಇಲ್ಲಿಂದ ಹೊಡೆದು, ಇಲ್ಲಿಂದ ಹೊಡೆದು. ಆಯ್ತು, ಅಲ್ಲಿ ಮಿಸ್ ಆಗಿ ಹಂಗಲ್ಲಪ್ಪ, ಗಾಡಿಗಳಾಗ ಯಾರು
ಕ್ಲೋಸ್ you.
ಒಂದ್ ವರ್ಷ 2 ವರ್ಷ ಗಾಡಿ ಮಕ್ಳಿದ್ರೆ ಹೆಂಗಿತ್ತೋ ಮರೆಯ? ನಿನ್ನ ಹೆಂಡತಿ ಮಕ್ಳ ಗಾಡಿಗಿದ್ರೆ ಹೆಂಗ್ ಹೇಳು?
ಸರ್, ನಾನು ದಾಟಿ ಬಂದೀನಿ ಸರ್.
ಅಲ್ಲ, ಒಟ್ಟಿಗೆ ಅನ್ನ ತಿಂತಿ ಏನ್ ತಿಂತೀಯೋ?
ಸರ್, ನಾನು ದಾಟಿ ಬಂದಿದ್ದೀನಿ ಸರ್ ಅವಾಗಲೇ.
ಅಲ್ಲ, ನೀನ್ 90 ಕಿಲೋಮೀಟರ್ ಸ್ಪೀಡ್ ಹೋದ್ರೆ ಏನು 100 ರೂಪಾಯಿ ಟಿಪ್ಸ್ ಕೊಡ್ತಾರ ಜನ ನಿನಗೆ?
ಸರ್, ಓಡುವ 60 ಹೋದ ಸರ್, ದಾಟಿ ಬಂದಿದ್ದೀನಿ ಸರ್ ನಾನು. ತಪ್ಪಾಗೈತೆ.
ದೊಡ್ಡರದಿರಪ್ಪ, ದೊಡ್ಡರದಿರಿ, ನಿನ್ನಂತ ಒಪ್ಸ್ಕೊಳಕಂದ್ರೆ ಇಡೀ KSRTC ಮರ್ಯಾದಿನ ಹಾಳಾಗೋಕ ತಡ್ರಲ್ಲ ನಿಮ್ಮ.
ಇಲ್ಲ, ತಪ್ಪಾಗೈತೆ ಸರ್.
ಏ ಹುಡುಗರ್ ಗಾಡಿ ಓಡಿಸ್ತಾನಲ್ಪ, ಚೆಕ್ ಮಾಡ್ಸಂಬ ಅಲ್ಲಿ.
ಅದು ಮಿರರ್ ಟಚ್ ಆತಲ್ಲ, ಅದಕ್ಕೆ ಹಿಂದಿಂದ ಇದಕ್ಕೆ ಟಚ್ ಆತ.
ಇನ್ನೊಂದು ಎರಡು ಕೊಡ್ಕಂತ ನಿನ್ನ ಇನ್ನೇ ಮಾಡ್ತೇವೆ ಎರಡು.
ಸರಿಯಾಗಿ ಹೊಡೆದ್ರಲ್ಲ, ಎಟೋ ತನಕ ಹೊಡೆದ್ರು.
ಪೊಲೀಸರು ಅವರು.
ಇಲ್ಲ, ಅವ್ರ ಹಿಂಗೆ ಎಡಗಡೆ ಬಂದ್ರು. ಇಲ್ಲ, ಅವರು ಎಡಗಡೆಯಿಂದ ಬಂದ್ರು ಹಿಂಗೆ.
ಅಲ್ರಿ, ಆದ್ರೂ ಆ ಥರ ಹೊಡಿಬಾರ್ದು.
ಅದು ಹೆಂಗ್ ಹೊಡೆದ್ರಿ ಅವ್ರು? ತೀರಾ ಹಂಗ್ ಹೊಡಿತಾರೇನ್ರಿ ಯಾರು? ಅಧಿಕಾರ ಐತೆ ಅಂತ.
ಬೋಲ್ ಹೊಡಿಬಾರ್ದು ಅವ್ರು, ಹೊಡಿಬಾರ್ದು ಅವ್ರು, ಹೊಡಿಬಾರ್ದು. ಅದನ್ನೇ ಸ್ಟೇಷನ್ ಕರ್ಕೊಂಡು ಹೋಗ್ಬೇಕು, ಏನ್ ಮಾಡ್ತಾರೆ? ನೀನ್ ನಿಧಾನ ಮಾರೋ.
ಎಷ್ಟು ನೀನು ಸುಮ್ಮನೆ ಎಷ್ಟು ಇದೀನಿ.
ಏ 90 ಹೊಡ್ಕೊಂಬರ್ತೀಯಪ್ಪ. ಏ ನನ್ ಗಾಡಿ ಕೇಳಿಲಿ, ಗಜಾಪುರ ತಡಿವಾಗ ನಂದು 80 ಹಿಡ್ಕೊಂಡು ಈ ಗಾಡಿ ನಿನ್ ಗಾಡಿ ಸಿಗುವಲ್ದು.
ನೀನು ಏ ಬರ್ಬೇಕಲ್ಲ ಈಗ ನಿನ್ನ ಮೇಲೆ ಮರ್ಡರ್ ಕೇಸ್ ಬುಕ್ ಮಾಡ್ತೀವಿ ಸೊಳ್ಳೆ ಮಗನೇ. ಬಿಡಲ್ಲ ಬಸ್ಸು. ಏ ಕೂದಿ ಗೊತ್ತು ಇವತ್ತು ಹೋಗಿ ಅವನು ಸೊಳ್ಳೆ ಮಗ, ಯಾರು ಸೊಳ್ಳೆ ಮಗ ಅವನು? ಆಯ್ತು ಸುಳ್ಳಾಡ.
ಇವ್ರು ಕಾರ್ ಅದಾರ ಹಿಂದೆ ಪಾಪ ಅವರು.
ಏ ಬರ್ರಿ ಸ್ಟೇಷನ್ ಬಸ್ ಸೊಳ್ಳೆ ಮಗ. ಯಾವ ಯೂನಿಯನ್ ಯಾವ ಸುಳ್ಳಾಡ.
ಅಲ್ರಿ ಅಲ್ರಿ, ಕಾರ್ ಸ್ಪೀಡ್ ಇಲ್ರಿ, ಅಲ್ರಿ ಕಾರ್ ಸ್ಪೀಡ್ ಇಲ್ಲ.
ಸ್ಟೇಷನ್ ಬಾ ನೀನು. ಒಳ್ಳೆ ಮಗನೇ ನೀನು ನಮ್ಮನ್ ಸುಳ್ಳಾಡ. ಲೇ ಮರು ಕೊಡ್ತೀನಿ ನೀನ್ ಹೆಂಡ್ತಿ ಸುಳ್ಳಾಡ.
ನಿಲ್ಸರ ನಿಲ್ಸಿದೆ ನೀನು, ನಿಲ್ಸರ ನಿಲ್ಸಿದ್ಯಾ?
ನೀನ್ ಬೇರೆ ನೋಡ್ತಾ ಇದೀನಿ, ಸೈಡ್ ತಾಳ್ತಾ ಇದೀನಿ, ಮತ್ತೆ ಬರ್ತೀನಿ ಸುಳ್ಳೆ ಮಗ.
ಏ ಆಯ್ತು ಬಾ, ಆಯ್ತು ಬಾ, ಆಯ್ತು ಬಾ, ಆಯ್ತು.
ಸ್ಟೇಷನ್ ಬರ್ಲೆ, ಸ್ಟೇಷನ್ ಬರ್ಲೆ, ಹೋಗ್ಬೇಕು ನೋಡಿ ಹೇಳಿ. ಮತ್ತೆ
ಏ ಏ ಹೆಸರ ನಿಂದು?
ಹೇಳಿ ಹೇಳ್ತಾರೆ ಸುಳ್ಳು ಮಗನ ನೋಡಿ.
ಬಾ, ಆಯ್ತು ಬಾ, ಆಯ್ತು ಬಾ.
ಅಲ್ಲಿ ಇನ್ನೂ ದಯವಿಟ್ಟು ಬಿಟ್ಟು ಬಿಟ್ಟು ಬಟ್ಟೆ ಬಿಚ್ಚಿ ಹೊಡಿತಿರೋ ಕೆರ ತಂದು ಲೋ ಲೋಡ್ ಬಾರ್ರೆ, ಏ ಬಾರ್ರೆ, ಬಾರೋ ನೀನು ಬರ್ತಾನ ನೋಡಿ ಮಗನೇ.
ಇವನು ಆ ಪರಿ ದನಕ್ಕೆ ಬಡ್ದಂಗ್ ಮಾಡ್ದ, ಹೊಡಿಬಾರ್ದ.
ಹ್ಮ್
ಅಲ್ಲ,
ಏನು
ಮೇಡಮ್ರೆ,
ಹ್ಮ್ ಹ್ಮ್
ಆ ಮಟ್ಟಕ್ಕೆ ಅದಾರ. ಎಲ್ಲ ತಪ್ಪು ಮಾಡ್ತಾರ್ರಿ ಸಹಜ ಪ್ರಪಂಚ ಯಾರು ಮಾಡ್ತಾರ
ಅದೇ ಅಪ್ಪ, ಇವಣ್ಣ ಯಾಕೆ ಇಷ್ಟೊಂದು ಎದರ್ತತ?
ಅವನೇನ ಹಂಗ ಸಾಗುವಂತಿರಲ್ಲ ಅವನೇನು. ಹಾ, ಎದುರ್ತಾನ.
ಯಾರೇನ್ ತಪ್ಪು ಮಾಡ್ತಾರೆ ಯಾರನ್ರಿ, ಎಲ್ಲಾರು ಮಾಡ್ತಾರ. ಆ ಮಟ್ಟದಲ್ಲಿ
ಏನು ಅಷ್ಟಕ್ಕೊಂದು ಸಾರಿ ಕೇಳ್ತಾನ.
ಈಗ ಯಾರು ಹತ್ತಿದ್ರ?
ಏನೋ ಪ್ರಾಣ ಏನೋ ಆಗೈತಂದ್ರ ಅನ್ಕೊಂತಾದ್ರ.
ಅದು ಚೂರ್ ಟಚ್ ಆತ್ರಿ ಇಲ್ಲಿ ಹಿಂದೆ.
ಹಾ,
ಅವ್ನ ಹಿಂಗ್ ಬಂದ ಇಲ್ಲಿ ಟಚ್ ಆತ ಅಲ್ಲಿ ಹಿಂದೆ. ಅಲ್ಲಿ ಮಿರರ್ ಅಷ್ಟೇ ಟಚ್ ಆಗಿದ್ದು,
ಅಲ್ಲ, ಅಷ್ಟು ಕೇಳ್ಕೊಂಡ್ರು ಅವನಿಗೆ ಕರುಣೆ ಇಲ್ಲ ಅಂದ್ರೆ ಏನ್ ಬರೀ ಚಪ್ಪಲಿಯಲ್ಲೇ ಹೊಡಿತಾನ
ಸ್ವಲ್ಪ ಟಚ್ ಆಗೈತ್ರ ಅಲ್ಲಿ.
ತೀರಾ ಏನು ಅವನೇನ್ ತಪ್ಪು ಮಾಡಲ್ಲ, ಸಹಜವಂತ ಅವನು.